ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸುವ ದೇವನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ಜಗದೊಡೆಯನೇ ನಿತ್ಯ ಪೂಜಿಸುವೆನ, ಮೋರೆ ಕೇಳು ಪ್ರಭು ವರ ಬೇಡುವೆನಾ. ಓ ನೀ ಜಗದೊಡೆಯನೇ ನಿತ್ಯ ಭಜಿಸುವೆನ, ಮೋರೆ ಕೇಳು ಪ್ರಭು ವರ ಬೇಡುವೆನಾ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ದೇವ ಜಗದೊಡೆಯನೇ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನಾ. ಆ ಓ ನೀ ಜಗದೊಡೆಯನೇ ನಿತ್ಯ ಭಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸುವ ದೇವನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸುವ ದೇವನೇ, ಬಾಳು ಉದ್ಧರಿಸೋ ಪರಮಾತ್ಮನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ, ಭಕ್ತರನ್ನುದ್ಧರಿಸೋ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ. ಹೇ ತಂದೆ ಕರುಣಾಮಯಿ ಪ್ರಭುಲಿಂಗೇಶ್ವರ, ರಾಮ ಲಕ್ಷ್ಮಣರಿಂತುವ ನನ್ನ ಅಣ್ಣ ತಮ್ಮಂದಿರನ್ನು ನಿನ್ನ ಬಾಳ ರಕ್ಷಣೆಯಲ್ಲಿ ಕಾಪಾಡು ತಂದೆ. ಅದೇ ರೀತಿ ನನ್ನ ಸಣ್ಣ ಅಣ್ಣ ಮಿಲ್ಟ್ರಿಗೆ ಸೇರ್ತಾ ಇದ್ದಾನೆ, ಅವನಿಗೆ ಸುಖ ಶಾಂತಿ ಆರೋಗ್ಯ ಕೊಟ್ಟು ಕಾಪಾಡು ತಂದೆ. ಹಾಗೆ ಕಾಶ್ಮೀರದಲ್ಲಿ ಜಯಶಾಲಿಯಾಗಿ ಬರುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಇನ್ನೂ ಸತ್ತಿಲ್ಲ ತಂಗಿ, ಇನ್ನೂ ಸತ್ತಿಲ್ಲ. ಸತ್ಯವಂತರಿಗೂ ಸತ್ಯಕ್ಕೆ ಸಾವಿಲ್ಲ. ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಯುದ್ಧದಲ್ಲಿ ಜಯಶಾಲಿಯಾಗಿ ಬಂದೇ ಬರುತ್ತಾನೆ.
ಹೌದಣ್ಣ, ನನ್ನ ಅಣ್ಣಂದಿರ ಹೃದಯ ಮಂದಿರದಲ್ಲಿ ಸೋಲೆಂಬ ಪದಕ್ಕೆ ಸ್ಥಳವೇ ಇಲ್ಲ ಅಣ್ಣ.
ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಆ ಪ್ರಭುಲಿಂಗೇಶ್ವರಲ್ಲಿ ಏನಂತ ಬೇಡಿಕೊಂಡೆ?
ಅಣ್ಣ ನಿಲ್ಲಣ್ಣ, ಪ್ರಸಾದ ಕೊಡ್ತೀನಿ.
ತಂಗಿ, ಈ ಪ್ರಸಾದವನ್ನು ಯುದ್ಧದಿಂದ ಮರಳಿ ಬರೋವರೆಗೆ ಈ ನನಗೆ ಉಸಿರಾಗಿರಲಮ್ಮ, ಉಸಿರಾಗಿರಲಿ.
ಅಣ್ಣ, ನೀನು ಯುದ್ಧಕ್ಕೆ ಹೋಗ್ತಾ ಇದೀಯಾ ಅನ್ನೋ ಸಂತೋಷ ಒಂದು ಕಡೆ ಇದ್ರಿ, ನೀನು ನನ್ನ ಬಿಟ್ಟು ಹೋಗ್ತಾ ಇದೀಯಾ ಅಂತ ದುಃಖ ಒಂದ್ ಕಡೆ ಇದೆಯಾ ಅಣ್ಣ?
ಹುಚ್ಚಿ, ನಮ್ಮ ಭಾರತದ ನೆಲವನ್ನು ನುಂಗಲು ಬಂದ ಪಾಕಿಸ್ತಾನಿಯ ವಂಚಕರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ.
ಹಾಗಲ್ಲ ಅಣ್ಣ, ಅವನ ಊಟದ ವ್ಯವಸ್ಥೆ ಹೇಗಿರುತ್ತೋ ಏನೋ ಅಂತ ನನಗೆ ಸ್ವಲ್ಪ ಭಯ ಆಗ್ತಾ ಇದೆಯಣ್ಣ.
ಅವರಿಗೆಲ್ಲ ವ್ಯವಸ್ಥೆ ಮಾಡಿದ್ದಾರಂತೆ ತಂಗಿ. ನಮ್ಮ ಭಾರತ ಸರ್ಕಾರ ಆದರೆ ಮಾಡುವುದೊಂದು ಕೆಟ್ಟ ಕಾರ್ಬಾರ. ಲಂಚ ಕಾಂಚನವನ್ನು ಮಂಚದ ಮೇಲಿರಿಸಿ ಕಾಮಿನಿಯರಿಗೆ ತೋರಿಸಿ ಕಾಮದಾಹವನ್ನು ತೀರಿಸಿಕೊಂಡು ಹೋಗುವ ಭ್ರಷ್ಟ ರಾಜಕಾರಣಿಗಳು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮುಕರನ್ನು ಒದ್ದು ಓಡಿಸಲು ಹೊರಟಿದ್ದಾರಮ್ಮ ಈ ನಿಮ್ಮ ಅಣ್ಣಂದಿರು.
ಅಷ್ಟೇ ಅಲ್ಲ ಅಣ್ಣ, ರಾಜಾದಿ ರಾಜ ಈ ನನ್ನನ್ನ ರವಿರಾಜ.
ಸವಿತಾ, ಈ ನಿನ್ನ ಸವಿಯಾದ ಮಾತು ಕೇಳಿ ಕರಗಿತ್ತಮ್ಮ ನನ್ನ ಮನ.
ಅಣ್ಣ, ತಂಗಿ ತುಂಬಾ ಜಾಣೆ, ಬಂಗಾರದಂತ ತಂಗಿ.
ರಣಜಿತ್, ನೀನು ಹೇಳುವ ಮಾತು ಸತ್ಯವಿದೆ. ಆನಂದದಿಂದ ಆಗಸವನ್ನೇ ಹೊತ್ತಿರುವ ನಗುಮುಖ ಪ್ರೀತಿಗೆ ಎಷ್ಟು ವರ್ಣಿಸಿದರೂ ಕಡಿಮೆ ಅಲ್ವೇನಮ್ಮ?
ಅಣ್ಣ, ಈ ತಂಗಿಯ ಕೊಳ್ಳಿಗೊಂದು ಕರಿಮಣ ಸರ ಕಟ್ಟಿಸಿದರೆ ಎಷ್ಟೊಂದು ಶೋಭೆ ತಾನೆ.
ಛೀ ಹೋಗಣ್ಣ, ನನಗೆ ನಾಚಿಕೆ ಆಗುತ್ತೆ ಅಣ್ಣ.
ಪ್ರೀತಿಗೆ ಪಾತ್ರವಾಗಿರುವ ಈ ಪ್ರೀತಿಯ ತಂಗಿಯನ್ನು ಪ್ರೇಮ ಎಂಬ ಸಿಂಹಾಸನದ ಮೇಲೆ ಕುಂಡ್ರಿಸಿ ತೂಗ ಉಯ್ಯಾಲೆ ಆಡಿಸುವ ಗಂಡನನ್ನೇ ಹುಡುಕೋಣ.
ಅಣ್ಣ, ಗಂಡ ಎಂದು ಕೂಡಲೇ ತಂಗಿಯ ಮುಖದಲ್ಲಿ ಕಳೆನೇ ಬೇರೆ ಆಯ್ತು ಅಣ್ಣ, ಕಳೆನೇ ಬೇರೆ ಆಯ್ತು. ತಂಗಿ, ಈ ನಿನ್ನ ಮುದ್ದಾದ ಮುಖಕ್ಕೆ ಮುತ್ತಿನಂತ ವರವನೇ ಹುಡುಕುವೆ, ಅದರಲ್ಲಿ ಕಾಣುವುದೇ ಸ್ವರ್ಗ, ಅದೇ ನನ್ನ ಮಾರ್ಗ.
ಸವಿತಾ, ನಾನು ರಣಜಿತನ ಹಾಗೆ ಬಸ್ ಸ್ಟ್ಯಾಂಡ್ವರೆಗೆ ಬಿಟ್ಟು ಹೊಲಕ್ಕೆ ಹೋಗಿ ಬರ್ತೀನಮ್ಮ.
ಅಣ್ಣ, ನಾನು ಹೊಲಕ್ಕೆ ಬರ್ತೀನಣ್ಣ.
ನೀನು ಹೊಲಕ್ಕೆ ಬರ್ತೀಯ? ಬೇಡ ತಂಗಿ, ಅಪ್ಪಿ ತಪ್ಪಿ ಹೂವಿನಂತಿರುವ ನನ್ನ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದಮ್ಮ, ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತೆ.
ಅಣ್ಣ, ನಿಮ್ಮಂತ ಅಣ್ಣಂದಿರನ್ನ ಪಡಿಬೇಕಾದ್ರೆ ನಿಜಕ್ಕೂ ನಾನು ಭಾಗ್ಯಶಾಲಿ ಅಣ್ಣ, ಭಾಗ್ಯಶಾಲಿ. ನಿಜಕ್ಕೂ ಹೇಳ್ಬೇಕಂದ್ರೆ ನೀವು ದೇವ ಮಾನವರಣ್ಣ, ದೇವ ಮಾನವರು.
ದೇವ ಮಾನವ ನಾನಲ್ಲಮ್ಮ, ದೇವ ಮಾನವ. ಜಾತಿಯ ಭೂತವನ್ನು ಹೊಡೆದೋಡಿಸಿ ಮೇಲು ಕೀಳು ಎಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟ ಬಯಸಿದ ಜಾಗಂ ಜ್ಯೋತಿ ಬಸವೇಶ್ವರನಮ್ಮ ದೇವ ಮಾನವ. ಅದರಂತೆ ಅಷ್ಟು ಐಶ್ವರ್ಯಗಳನ್ನು ಆಸೆ ಪಡದೆ ಸ್ವಾರ್ಥದಾಸೆಯನ್ನು ತೊಲಗಿಸಿ ಕಾಮ ಕ್ರೋಧಗಳನ್ನು ಭಸ್ಮ ಮಾಡಿ ಶಾಂತಿಯ ಮಂತ್ರ ಹೇಳುವ ಆ ಮಧುಗುಣಿಕಿ ಅಂಜೇಶ್ವರನಮ್ಮ ದೇವ ಮಾನವ.
ಸತ್ಯವಾದ ಮಾತನ್ನು ಹೇಳಿದೀಯಣ್ಣ. ತಂಗಿ, ಈ ನಿನ್ನ ಯುದ್ಧಕ್ಕೆ ಹೊರಡು ಮುಂಚೆ ಈ ನಿಮ್ಮ ಅಣ್ಣನ ಸಂತೋಷವನ್ನು ಕಳಿಸಿಕೊಡಮ್ಮ, ಸಂತೋಷವನ್ನು ಕಳಿಸಿಕೊಡು.
ಆಯ್ತಣ್ಣ, ಅಣ್ಣಂದಿರು ಇಷ್ಟು ಕೇಳ್ಕೋತಾ ಇದ್ದಾರಂದ್ರೆ ನಾನು ಹಾಡಬಾರ್ದಣ್ಣ, ನಿಮ್ಮ ಇಷ್ಟದಂತೆ ಹಾಡಿ ಕುಣಿತೀನಿ.
ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಅಲ್ಲ ಗೆಲ್ದು, ದೈವ ತಂದಂತವರ ಇಂದು ಈ ಅಲ್ಲ ಗೆಲ್ದು. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಹೊಯ್ ಹೊಯ್ ಹೊಯ್. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಬಡಿಸಿ ನಿನಗೆ ಮೈಯ ಮರವೆ. ತಂಗಿಯು ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ತಾಳಿ ಬೀಸುವೆ. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಒಬ್ಬ ಚಲುವ ಮಾಲೆ ತರುವ, ತಾಳೆ ಕಟ್ಟಿ ನಿನ್ನ ಕೈಯ ಹಿಡಿಯುವ, ಯಾಗ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ಬೀಡು ನಡೆಯುವ ಹಾದಿಗೆ ನಾನು ಹೂವನ್ನು ಹಾಸುವೆನು, ಸಾರೋಟಿಯಲ್ಲಿ ಮೆರವಣಿಗೆ ಮಾಡಿ ಹರಿಸುತ್ತ ಹಾಡುವೆನು, ಕಣ್ಣರಿಸುತ್ತ ಹಾಡುವೆನು. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಲಾ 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 ಲಾ.
ಅಣ್ಣ, ನಿಮ್ಗೆ ಇಷ್ಟ ಅಂತ ಶಾವಿಗೆ ಪಾಯಸ ಮಾಡಿದ್ದೀನಿ, ಬನ್ನಿ.
ನಡಿಯಮ್ಮ, ಹೋಗೋಣ.
ಓ ಶಶಾಂಕ್, ಬರಬೇಕು. ಬಹಳ ದಿವಸದ ನೆನಪಾಯ್ತೇನೋ ನನ್ನ ಗೆಳೆಯನ. ಇದು ಇಷ್ಟೇ ಯಾಕೋ ನಿನ್ನ ಮುಖ ಕಪ್ಪಾಗಿದೆಯಲ್ಲ, ದಿನಾಲು ಊಟ ಮಾಡಿಲ್ವೇನೋ ಸರಿಯಾಗಿ?
ಹ್ಞೂ ರವಿರಾಜ್, ಸಾಲವೆಂಬ ಸೂಲ ಈ ಬಡವನ ಕುತ್ತಿಗೆಗೆ ಕತ್ತಿ ಎಲ್ಗಿನಂತೆ ನೇತಾಡುತ್ತಿರುವಾಗ ಹೊಟ್ಟೆ ತುಂಬ ಅನ್ನ ಎಲ್ಲಿಂದ ಸಿಗಬೇಕಪ್ಪ, ಎಲ್ಲಿಂದ ಸಿಗಬೇಕು?
ಹಾಗಾದರೆ ನೀನು ದಿನಾಲು ಕೂಲಿಗೆ ಹೋಗುವುದು?
ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳು. ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆ ಕೈ ಹಾಕಿ ಹೊರಗೆ ಹಾಕಿಬಿಡ್ತಾನಪ್ಪ ಶಿವಕಾಂತ್ ಗೌಡ.
ಗೌಡ!
ಅಷ್ಟೇ ಅಲ್ಲ ರವಿ, ನಾನು ಆ ರವಿ ಶಿವಕಾಂತ್ ಗೌಡನ ಹತ್ರ ಕೇವಲ 5,000 ಸಾಲ ಮಾಡಿದ್ದು, ಅದಕ್ಕೆ 15,000 ಎಂದು ಸಾರುತ್ತಿದ್ದಾನಪ್ಪ ಗೌಡ. ಅಷ್ಟೇ ಅಲ್ಲ, ಈ ಸಾಲ ನಿನ್ನಿಂದ ತೀರಿಸಾಗದು, ನಿನ್ನ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳಿಸಿಕೊಡು ಅಂದನಪ್ಪ ಗೌಡ.
ಶಶಾಂಕ್!
ಅಷ್ಟೇ ಅಲ್ಲ ರವಿ, ಸಾಲವೆಂಬ ಭೂತವನ್ನು ಹೊತ್ತಿರುವ ನಾನು ಮಾತನಾಡಲಾಗದೆ ಮೂಕನಾಗಿ ನಿನ್ನ ಮನೆಯ ಬಾಗಿಲೇ ಬಂದಿರನಪ್ಪ ಭಿಕ್ಷೆ ಬೇಡಲು.
ಶಶಾಂಕ್, ನಿನಗೆಷ್ಟೋ ಸಾರಿ ಹೇಳಿದ್ದೆ ಶ್ರೀಮಂತರ ಸಹವಾಸ ಬೇಡ ಅಂತ. ಇಷ್ಟೆಲ್ಲ ನಡೆದರು, ಈ ವಿಷಯ ನಡೆದರು ಕೂಡ ನನಗೇಕೆ ತಿಳಿಸಲಿಲ್ಲೋ?
ನನ್ನನ್ನು ಕ್ಷಮಿಸ್ಬಿಡು ರವಿ, ನನ್ನನ್ನು ಕ್ಷಮಿಸ್ಬಿಡು. ಏನು ಮಾಡಲಿ, ಸಾಲವೆಂಬುದು ಭಾಳ ನನಗೆ ಇದನ್ನಾಗಿಬಿಟ್ಟಿತ್ತಪ್ಪ. ಹೀಗಾಗಿ ನಿನಗೆ ಈ ವಿಷಯ ತಿಳಿಸಲಿಲ್ಲ ರವಿ, ತಿಳಿಸಲಿಲ್ಲ.
ಹೋಗ್ಲಿ ಬಿಡು, ಈಗಲಾದರೂ ತಿಳಿಸಿದಲ್ಲ ಅಷ್ಟೇ ಸಾಕು.
ಹೇ ಆ
ಓ ಶಶಾಂಕ್, ಯಾವಾಗ ಬಂದಪ್ಪ?
ಈಗ ತಾನೇ ಬಂದೆ ರಂಜಿತ್. ರವಿ, ನೀನು ತುಂಬ ಅದೃಷ್ಟವಂತ. ಇಂಥ ತಮ್ಮ ಹಾಗೂ ಇಂಥ ತಂಗಿಯರ ಜೊತೆ ಸಂತೋಷವಾಗಿ ಕಾಲ ಕಳೆಯುವ ಅಣ್ಣನೆಂದರೆ ಈ ಜಗತ್ತಿನಲ್ಲಿ ನೀನೇ ಒಬ್ಬನೇ ನೋಡು. ನಾನು ಇದ್ದೀನಿ. ಸಾಲವೆಂಬ ಭೂತವನ್ನು ಬೆನ್ನಿಗೆ ಇಟ್ಟುಕೊಂಡು ಪ್ರೀತಿಯಿಂದ ಮಾತನ್ನು ಹೇಳಲಾರದಷ್ಟು ಅಸಹಾಯಕನಾಗಿದ್ದೇನೆ ರವಿ, ಅಸಹಾಯಕನಾಗಿದ್ದೇನೆ.
ಯಾರು ಅದೃಷ್ಟವಂತರು? ನಾನು ಅದೃಷ್ಟವಂತನ ಅಲ್ಲಕ್ಕನು. ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತರುವ ದುಷ್ಟರು ಅದೃಷ್ಟವಂತರು. ದೇಶದಲ್ಲಿ ವೀರರಲ್ಲಿ ಕಾಶ್ಮೀರದಲ್ಲಿ ಹೋರಾಡುತ್ತಿರುವ ವೀರರು ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾರಾಡುತ್ತಿರುವುದು. ಶಶಾಂಕ್, ದೇಶದ ಸಲುವಾಗಿ ಎಷ್ಟೋ ವೀರಾದಿ ಯೋಧರು ಪ್ರಾಣವನ್ನೇ ಪಣಕ್ಕಿಟ್ಟು ಮಾತೃಭೂಮಿಗೆ ಹುತಾತ್ಮರಾಗಿದ್ದಾರೆ. ಅಂತವರ ಬಗ್ಗೆ ಯಾರಾದರೂ ಯೋಚನೆ ಮಾಡಿದ್ದಾರೋ? ಕೈಲಾಗದ ಬಂಡರು.
ನಿಜ ರವಿ, ನೀನು ಹೇಳುವ ಮಾತು ನಿಜ. ಸತ್ಯದ ಎಳೆಯನ್ನು ಎಳೆಯುತ್ತಿದೆ. ಆದರೆ ಆ ರೀತಿ ಈ ನಮ್ಮ ಊರಿನಲ್ಲಿ ಯಾರಿದ್ದಾರಪ್ಪ, ಯಾರಿದ್ದಾರೆ?
ಶಶಾಂಕ್, ನನಕ್ಕಿಂತ ಹೆಚ್ಚು ಓದಿದ್ದೇನೋ, ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನೋ ಈ ಸಮಾಜ. ಲಂಚದಾಸೆಗೆ ನಿನ್ನ ಭವಿಷ್ಯವನ್ನೇ ಹಾಳು ಮಾಡಿತ್ತಲ್ಲೋ ಭ್ರಷ್ಟ ಅಧಿಕಾರಿಗಳು. ಶಶಾಂಕ್, ದುಡ್ಡಿದ್ದವನು ದೊಡ್ಡವನೆಂದು ಕರೆಯುತ್ತದೆ ಈ ಸಮಾಜ. ಲಂಚದಾಸೆಗೆ ತಾಯಿ ಎಣ್ಣೆ ಮಾರಿಕೊಳ್ಳೋ ತಾಯಿಗಂಡರು ಈ ಸಮಾಜದಲ್ಲಿದ್ದಾರೆ. ರಾಜಕೀಯ ಮಾಡಲು ಕೋಟಿ ಗಂಟಲೆ ಹಣ ಖರ್ಚು ಮಾಡಿ ರೈತರಿಗೆ ಮೋಸ ಮಾಡಿ ಕೈಯಲ್ಲಿ ಬಾಟಲು ಕೊಟ್ಟು ಓಟು ಹಾಕು ಎಂದು ಕೇಳುತ್ತದೆ ಇಂದಿನ ರಾಜಕೀಯ ಪಕ್ಷಗಳು. ಬಾಟಲಿ ಕೊಟ್ಟ ಕ್ಷಣ ಕುಡಿದ ಮತ್ತಿನಲ್ಲಿ ಮಾಡಿಕೊಂಡ ಮಡದಿಯನ್ನೇ ಮುರಿಯುತ್ತಿದ್ದಾನೆ ಈ ಸಮಾಜ. ರಾಜಕೀಯ ಬೊಂಬಾಟದಲ್ಲಿ ಗೊಂಬೆಯಂತೆ ಕುಣಿದು ಕುಪ್ಪಳಿಸುತ್ತಿದೆ ಹಾಳು ಹುಚ್ಚು ಸಮಾಜ.
ಏನು ಮಾಡಲಿ ರವಿ, ನಿನ್ನಷ್ಟೇ ರೋಷ ಆವೇಶ ನನಗೂ ಬರುತ್ತದೆ. ಆದರೆ ಮನೆಯಲ್ಲಿ ಬೆಳೆದು ನಿಂತ ಒಬ್ಬಳು ತಂಗಿದ್ದಾಳೆ. ಕಟುಕನ ಸಾಕಿ ಸಲುಹಿದ ಕುರಿ ಕಟುಕನ ಬಾಯಿ ಹೋಯಿತೆಂದು ಗೈಗೈಸಿ ನಗಿಸಲಿ, ಇಲ್ಲ ಶ್ರೀಮಂತರ ಸಾಧನವಾಯಿತೆಂದು ಖುಷಿಯಾಗಿ ಇರಲಿ ರವಿ. ಹೇಳು.
ನುಡಿದ್ರು ಶಶಾಂಕ್ ಅಸಾಧ್ಯ ಎಂಬ ಮಾತನ್ನು ಬಂಡ ಪುಂಡರಿಗಾಗಿ ಗಂಡುಗಳಿಯಾಗಿ ಅಟ್ಟಹಾಸದ ಮೆರೆಯುತ್ತಿರುವ ಹಣವಂತರನ್ನು ಅಟ್ಟಹಾಸಿ ಈ ಗಂಡಿದೆ ಸಿಪಾಯಿಯ ಕೆಲಸ.
ಶಶಾಂಕ್, ಕೇಳಿದೆನೋ ನನ್ನ ತಮ್ಮನ ಮಾತನ್ನ? ಆ ಗೌಡ ಆಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದಿದ್ದಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಹೇಳಿ, ನಾನೇನಾದರೂ ಆಗಿದ್ದರೆ ಅವನು ನೆತ್ತರವನ್ನೇ ಕುಡಿದು ಬಗೆದು ಬರ್ತಿದ್ದೆ.
ರಂಜಿತ್, ಸತ್ಯದ ಸಾಹಸಿಯಪ್ಪ ರಂಜಿತ್ ನಿಮ್ಮ ಅಣ್ಣ ಶೂರ, ಈ ಹಳ್ಳಿಯ ಹುಲಿ. ಅವನ ಎದುರಿಸೋರು ತಾಕತ್ ಯಾರಿಗೂ ಇಲ್ಲಪ್ಪ, ಇಲ್ಲಿ ಯಾರಿಗೂ ಇಲ್ಲ.
ಶಶಾಂಕ್,
ಈ ಹಳ್ಳಿಯ ಹುಲಿಯಾಗಿ ನೀನು ಈ ರೀತಿ ತಲೆ ತಗ್ಗಿಸಬಾರ್ದಣ್ಣ, ಈ ರೀತಿ ತಲೆ ತಗ್ಗಿಸಬಾರ್ದು. ಹುಲಿ ಯಾವತ್ತು ಇಲಿ ಆಗ್ಬಾರ್ದಣ್ಣ, ಇಲಿ ಆಗ್ಬಾರ್ದು. ಈ ನಿನ್ನ
ಹಾಗಾದರೆ ಈಗಲೇ ಗೌಡನ ಮನೆಗೆ ಹೋಗಿ ಶಶಾಂಕ್, ನಿನ್ನ ಸಾಲ ನಾನೇ ತೀರಿಸಿ ಬರ್ತೇನೆ. ತಂಗಿ ಸವಿತಾ, ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ.
ಆಯ್ತಣ್ಣ.
ತಂಗಿ ಸಹಿತ ಆಶೀರ್ವಾದ ಮಾಡಮ್ಮ. ನಿಂದೊಂದು ಆಶೀರ್ವಾದ ಇದ್ದಿದ್ರೆ ನಿಂಗೆ ಯಾವ ತೊಂದರೆ ಇಲ್ಲ.
ಅಣ್ಣ.
ಗೆದ್ದು ಬಾ ರಂಜಿತ್. ಈ ದೇಶ ಸೇವೆ ಮಾಡಿ ನಮ್ಮ ಊರಿನ ಹೆಮ್ಮೆ ಹೆಸರನ್ನು ತಂದು ಜಯಶಾಲಿಯಾಗು. ಆ ಪರಮಲಿಂಗೇಶ್ವರ ಆಶೀರ್ವಾದ ಸದಾ ನಿನಗಿರಲಿ.
ಅಣ್ಣ, ನೀನು ಬರುವಾಗ ನನಗೂ ಹೂವು, ಬಳೆ, ಸೀರೆ ತರ್ತೀಯ ತಾನೇ?
ಆಯ್ತಮ್ಮ, ಈ ನನ್ನ ಮುದ್ದಿನ ತಂಗಿಗೆ ಸೀರೆ ಬಳೆ ಎಲ್ಲವೂ ತರ್ತೀನಿ ತಾನೆ.
ಅಣ್ಣ, ನೀನು ಅಲ್ಲಿ ಚೆನ್ನಾಗಿರು ನೋಡೋಣ. ಆವಾಗ ಆವಾಗ ಪತ್ರ ಬರಿತಾ ಇರು. ನಿನ್ನ ಆರೋಗ್ಯದ ಕಡೆ ನೀನು ಗಮನ ಕೊಡು ಅಣ್ಣ. ಊಟ ಆರೋಗ್ಯ ಚೆನ್ನಾಗಿ ನೋಡ್ಕೋ ಅಣ್ಣ.
ಆಯ್ತಮ್ಮ, ನೀನು ಹೇಳಿದ ಹಾಗೆ ಮಾಡ್ತೀನಿ.
ಅಣ್ಣ, ಒಂದ್ ನಿಮಿಷ ಬಂದೆ ತಾಳು.
ಅಣ್ಣ, ತಂಗಿಗೆ ಯಾವ ತೊಂದರೆ ಆಗದಾಗೆ ನೋಡಿಕೊಳ್ಳೋಣ.
ಆಯ್ತಪ್ಪ.
ಅಣ್ಣ, ನೀನು ಗಡಿ ಕಾಯೋಕೆ ಹೊರಟಿದ್ದೀಯಾ ಅಂದಮೇಲೆ ನಿನಗೆ ಯಾರ ದೃಷ್ಟಿನೂ ಬೀಳದೆ ಇರಲಿ. ನೋಡೋಣ, ನಿನಗೆ ದೃಷ್ಟಿ ತೆಗಿತೀನಿ, ಬಾ ಮುಂದೆ.
ನಾಯಿ ಕಣ್ಣು, ನರಿ ಕಣ್ಣು, ಊರವ್ರ ಕಣ್ಣು, ಎಲ್ಲರ ಕಣ್ಣು, ಈ ಊರ್ ಹುಡುಗಿರ್ ಕಣ್ಣು ನಿನ್ ಮೇಲೆ ಬೀಳದೆ ಇರ್ಲನ. ತು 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 ತು.
ಸಾಕ್ ಬಿಡಮ್ಮ, ಹೊತ್ತಾಯ್ತು.
ಒಳ್ಳೆ ಸರಿಯಾಗಿ ದೃಷ್ಟಿ ತೆಗೆದಮ್ಮ ನೀನು.
ಆಯ್ತಮ್ಮ ತಂಗಿ, ನಾನು ನೀನು ಬರ್ತೀನಿ.
ಅಣ್ಣ, ಬೇಗ ಬಂದ್ಬಿಡಣ.
ಆಯ್ತಮ್ಮ, ಬರ್ತೀನಿ.
ಅಣ್ಣ ಹುಷಾರಣ್ಣ.
ಅಣ್ಣ. ಆಯ್ತಮ್ಮ ತಂಗಿಯಮ್ಮ, ನೀವು ಮನೆ ಕಡೆ ಹುಷಾರು, ನಾನು ಹೋಗಿ ಬರ್ತೀನಿ.
ಹಾ ಅಣ್ಣ, ಆಯ್ತಣ್ಣ.
ಆಯ್ತಮ್ಮ, ಹೋಗಿ ಬರ್ತೀನಿ.